ಸೋಮೇಶ್ವರ ದೇವಸ್ಥಾನದಲ್ಲಿ ಐದು ವರ್ಷಕ್ಕೊಮ್ಮೆ ಜರುಗುವ ದೀಪೋತ್ಸವ, ಕಾರ್ತಿಕ ದೀಪೋತ್ಸವಕ್ಕೆ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನು ಉತ್ಸಾಹ ಕೊಟ್ಟು, ಎಲ್ಲ ಸಹಕಾರ ಕೊಟ್ಟು ಇದನ್ನು ಇನ್ನೂ ಶೋಭೆ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಬೇಡ್ಕೊತೀನಿ. ಮಾಜಿ ಸೈನಿಕನಾಗಿ ಮತ್ತು ದೇಶ ಸೇವೆ ಮಾಡಿ ಬಂದಂಥವನು ನೀಲಪ್ಪ ಕನವಳ್ಳಿಯಾಗಿ ತಮ್ಮಲ್ಲಿ ಒಂದು ವಿನಯ ವಿನಂತಿ ವಿನಯ ವಿನಂತಿಗಳು.
ಲಕ್ಷ್ಮೀ ಲಕ್ಷ್ಮೇಶ್ವರ ನಗರದಲ್ಲಿ ಸೋಮನಾಥನ ದೇವಸ್ಥಾನ, ಇತಿಹಾಸದ ಸೋಮನಾಥ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಲಕ್ಷ ದೀಪೋತ್ಸವ ಕಾರ್ಯಕ್ರಮಗಳು ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗಿರುತ್ತದೆ. ಭಕ್ತಾದಿಗಳು ಹೆಚ್ಚಿನ ತಮ್ಮ ಆಸಕ್ತಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅನ್ನ ಪ್ರಸಾದ ಬಳಿಕ ವಿಜೃಂಭಣೆಯಿಂದ ತಮ್ಮಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಕೇಳಿಕೊಳ್ಳುತ್ತೇನೆ.
ಲಕ್ಷ್ಮೇಶ್ವರ ನಗರದ ಸೋಮನಾಥನ ದೇವಸ್ಥಾನದ ಲಕ್ಷ ದೀಪೋತ್ಸವ ಈ ಕಾರ್ಯಕ್ರಮವಿದ್ದು, ಪ್ರತಿ ವರ್ ಪ್ರತಿ ಐದು ವರ್ಷಕ್ಕೊಮ್ಮೆ ಜರುಗಲಿದ್ದು, ನಾಳೆ ದಿನಾಂಕ ಇಪ್ಪ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರ ಲಕ್ಷ ದೀಪೋತ್ಸವ ಇರುತ್ತದೆ. ಎಲ್ಲ ಸೋಮನಾಥನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸೋಮನಾಥನ ಕೃಪೆ ಪಾತ್ರರಾಗಬೇಕು.
ಲಕ್ಷ ನಮಸ್ಕಾರ. ಲಕ್ಷ್ಮೇಶ್ವರದ ಪುಲಿಗೇರಿ ಸೋಮನಾಥನ ಲಕ್ಷ ದೀಪೋತ್ಸವ ಹದ್ ಹದಿನೆಂಟು ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರ ಲಕ್ಷ್ಮೇಶ್ವರದಲ್ಲಿ ಜರುಗುವುದು. ಈ ಕಾರ್ಯಕ್ರಮಕ್ಕೆ ಎಲ್ಲ ಜನ, ನಾಡಿನ ಜನತೆ ಬಂದು ಸೋಮನಾಥನ ಕೃಪೆಗೆ ಪಾತ್ರರಾಗಬೇಕು.